ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಾನು ನಿಮಗೆಲ್ಲರಿಗೆ ಸಹ ಕುಕುಂಬರ್ ಯೂಸ್ ಮಾಡಿಕೊಂಡು ಚಟ್ನಿಯನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ಸುಲಭವಾಗಿ ಈ ರೆಸಿಪಿನ ಪ್ರಿಪೇರ್ ಮಾಡ್ಬೋದು. ನನ್ನ ವೀಡಿಯೋಸ್ ಎಲ್ಲ ನೀವು ನೋಡ್ತಿರುವವರಾದರೆ ಅಷ್ಟಮಿದು ವೀಡಿಯೋ ನಾನು ಹಾಕಿದ್ದೆ, ಅಂದರೆ ನಮ್ಮ ಮನೆಯಲ್ಲಿ ಯಾವುದೆಲ್ಲ ಡಿಶ್ ಪ್ರಿಪೇರ್ ಮಾಡಿದ್ರು ಅಂತ. ಆಗ ಇದನ್ನು ಕೂಡ ಹೇಳಿದ್ದೆ. ಸೊ ನಿಮ್ಮ ಹತ್ರ ಹೇಳಿದ್ದೆ ನಾನು ಈ ರೆಸಿಪಿನ ಶೇರ್ ಮಾಡ್ತೇನೆ ಅಂತ, ಅದನ್ನು ತೋರಿಸ್ತಾ ಇದ್ದೇನೆ. ಸೊ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. 1 ಕಪ್ ಆಗುವಷ್ಟು ತೆಂಗಿನ ತುರಿ, ಹಾಗೆಯೇ ಒಂದು ಕುಕುಂಬರನ್ನು ಯೂಸ್ ಮಾಡಿದ್ದೇನೆ. ಹಾಗೆಯೇ 2 ಕಾಯಿ ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ನಷ್ಟು ಸಾಸಿವೆ, ಅರ್ಧ ಈರುಳ್ಳಿ. ಸಣ್ಣ ಈರುಳ್ಳಿ ಆದರೆ ಒಂದು ತಗೊಂಡ್ರೆ ಸಾಕು. ನಾನು ಮೀಡಿಯಮ್ ಸೈಜಿದ್ದು ಅರ್ಧ ಈರುಳ್ಳಿ ಹಾಕಿದ್ದೇನೆ, ಅಂದರೆ ಜಾಸ್ತಿ ಬೇಡ ಈರುಳ್ಳಿ. ಮತ್ತು ಸ್ವಲ್ಪ ಸ್ವಲ್ಪ ಹುಳಿ, ಅದು ಚೆನ್ನಾಗಿರ್ತದೆ ಹುಳಿ ಹಾಕಿದರೆ, ಅದಕ್ಕೋಸ್ಕರ. ಆದರೆ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಹುಳಿ ಹುಳಿ ಅನಿಸುತ್ತೆ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಅಷ್ಟೇ ಹುಳಿ ಹಾಕಿದರೆ ಸಾಕು. ಮತ್ತು ಸ್ವಲ್ಪ ನೀರು, ಅಂದರೆ ಗ್ರೈಂಡ್ ಮಾಡಲಿಕ್ಕೆ ನೀರು ಬೇಕಾಗ್ತದೆ, ಅದಕ್ಕೋಸ್ಕರ. ಇನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ನಾನು ಈ ಸೌತೆಕಾಯಿ ಅಂದರೆ ಕುಕುಂಬರಿದು ಸಿಪ್ಪೆ ತೆಗೆದಿದ್ದೇನೆ. ಇದು ವಿದ್ ಸಿಪ್ಪೆ ಹಾಕೋದು ಬೇಡ, ಚೆನ್ನಾಗಿರುವುದಿಲ್ಲ ಚಟ್ನಿ. ಸಿಪ್ಪೆ ತೆಗೆದೇ ಮಾಡೋದು ಬೆಟರ್. ಸೊ ಅದನ್ನು ಸಿಪ್ಪೆ ತೆಗೆದಾದ ನಂತರ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಬೇಕು. ನೀವು ಯಾವ ಥರ ಬೇಕಾದ್ರೂ ಕಟ್ ಮಾಡ್ಬೋದು, ಅಂದರೆ ರೌಂಡ್ ರೌಂಡ್ ಕಟ್ ಮಾಡಿ ಅಂದರೆ ಅದನ್ನು ಪೀಸ್ಗಳನ್ನು ಹಾಗೆ ಕೂಡ ಮಾಡ್ಬೋದು. ನಾನು ಈ ಥರ ಕಟ್ ಮಾಡ್ತಾ ಇದ್ದೇನೆ. ಸೊ ನಿಮಗೆ ಯಾವ ಥರ ಸುಲಭ ಆಗುತ್ತೆ ಆ ಥರ ಮಾಡಿ. ನೀವು ಪ್ರತಿ ಸಲ ಈ ಕುಕುಂಬರಲ್ಲಿ ಸಲಾಡ್ ಮಾಡುವ ಬದಲು ಈ ಥರ ಒಂದು ಚಟ್ನಿ ಮಾಡಿದರೆ ಎಲ್ಲರಿಗೆ ಸಹ ಇಷ್ಟ ಆಗ್ತದೆ. ಇದು ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ, ಹಾಗೆಯೇ ದೊಡ್ಡವರಿಗೆ ಕೂಡ ಇಷ್ಟ ಆಗ್ತದೆ. ಮತ್ತು ಹೆಲ್ತ್ಗೆ ಕೂಡ ಒಳ್ಳೆಯದು ಕುಕುಂಬರ್. ಹಾಗಾಗಿ ಇದನ್ನು ಈ ಅಷ್ಟಮಿ ಅಥವಾ ಏನಾದರೂ ಸ್ಪೆಷಲ್ ದಿನ ಇರುವಾಗನೇ ಮಾಡಬೇಕು ಅಂತ ಇಲ್ಲ, ಯಾವಾಗಲೂ ಕೂಡ ಮಾಡಿ ತಿನ್ಬೋದು. ಮತ್ತು ಇದು ಗಂಜಿಗೆಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗ್ತದೆ. ಮತ್ತು ಇದು ನಮಗೆ ಈ ಬಾಯಿ ರುಚಿ ಹೋಗಿರ್ತದಲ್ಲ, ಜ್ವರ ಎಲ್ಲ ಬಂದು ಮೆಡಿಸಿನ್ ಎಲ್ಲ ತಗೊಂಡು ಬಾಯಿ ರುಚಿ ಹೋಗಿರ್ತದಲ್ಲ, ಆಗ ಈ ಬಿಸಿ ಬಿಸಿ ಗಂಜಿ ಒಟ್ಟಿಗೆ ಈ ಥರ ಚಟ್ನಿ ಇದ್ದರೆ ತುಂಬಾ ಸೂಪರಾಗಿ ಅನಿಸುತ್ತದೆ. ಮತ್ತು ತುಂಬ ಸುಲಭವಾಗಿ ಮಾಡ್ಬೋದು, ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್, ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡ್ಬೋದು. ನೋಡಿ, ನಾನು ಆಗಲೇ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸಿದ್ದೆ ಅಲ್ಲ, ಅದನ್ನೆಲ್ಲ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿ ಗ್ರೈಂಡ್ ಮಾಡಿಟ್ಟಿದ್ದೇನೆ. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಗ್ರೈಂಡ್ ಮಾಡಿದ್ದೇನೆ. ಯಾಕಂದರೆ ಈ ಸೌತೆಕಾಯಿ ಕಟ್ ಮಾಡಿದ ನಂತರ ಅದರ ನೀರು ಕೂಡ ಬಿಡ್ತದಲ್ಲ, ಹಾಗಾಗಿ ಮತ್ತು ನೀರು ನೀರಾಗ್ತದೆ ಚಟ್ನಿ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಈಗ ಈ ಗ್ರೈಂಡ್ ಮಾಡಿದ ಮಿಕ್ಸನ್ನು ಈ ಕುಕುಂಬರ್ ಕಟ್ ಮಾಡಿದ್ದೇವಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಟೈಮಲ್ಲಿ ನೀವು ಉಪ್ಪು ನೋಡಿ, ನಿಮಗೆ ಉಪ್ಪೇನಾದ್ರು ಕಮ್ಮಿ ಅನ್ನಿಸಿದರೆ ಈ ಟೈಮಲ್ಲಿ ಆ್ಯಡ್ ಮಾಡಬಹುದು.
ಸೊ ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಚಟ್ನಿ ರೆಡಿ ಆಗ್ತದೆ. ತುಂಬಾ ಸಿಂಪಲ್. ಸೊ ಈ ರೆಸಿಪಿ ಇವತ್ತು ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಈ ಥರನೇ ನನಗೆ ಇನ್ನೂ ಕೂಡ ನಿಮ್ಮ ಸಪೋರ್ಟ್ ತುಂಬಾ ಬೇಕು. ಹಾಗಾಗಿ ಸಪೋರ್ಟ್ ಮಾಡ್ತಾ ಇರಿ ನನಗೆ. ಮತ್ತು ನೀವು ಲೈಕ್ ಮಾಡುವಾಗ ಅಲ್ಲೇ ಒಂದು ಬೆಲ್ ಐಕಾನ್ ಬಟನ್ ಉಂಟು, ಅದನ್ನು ಕೂಡ ಕ್ಲಿಕ್ ಮಾಡಿ. ಆಗ ನಾನು ವೀಡಿಯೋಸ್ ಹಾಕಿದ್ದನ್ನು ಆಗಲೇ ನಿಮಗೆ ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕೆ thank you so much friends. ಹೀಗೇ ಸಪೋರ್ಟ್ ಮಾಡ್ತಾ ಇರಿ.